Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ದಶಮಾಂಶಗಳ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇದು ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಅಥವಾ ನವೋದಯ ಎಕ್ಸಾಮ್ ಆಗಿರ್ಬೋದು, ಇಲ್ಲಿ ಮೈನಾರಿಟಿ ಮೊರಾರ್ಜಿ ಅಥವಾ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಒಂದು ಪ್ರಮುಖ ಅಧ್ಯಾಯದ ಮೇಲಿನ ಪ್ರಶ್ನೆಗಳನ್ನು ನಾನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ದಶಮಾಂಶಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈಗಾಗಲೇ ಬಹಳಷ್ಟು ವಿಷಯಗಳನ್ನು, ಅಂದರೆ ಗಣಿತಕ್ಕೆ ಸಂಬಂಧಪಟ್ಟದ ಬಹಳಷ್ಟು ಮಾಹಿತಿಯನ್ನು ತಮಗೆ ಈಗಾಗಲೇ ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ, ತಾವು ಕೂಡ ವೀಕ್ಷಿಸಬಹುದು. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. Okay, let's begin the video. ಇವತ್ತಿನ ವಿಡಿಯೋದಲ್ಲಿ ಮೊದಲಿಗೆ ದಶಮಾಂಶಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಮುಂದೆ ಬರುವಂತಹ ವಿಡಿಯೋಗಳು ಸಂಪೂರ್ಣವಾಗಿ ಇಲ್ಲಿ ದಶಮಾಂಶಗಳು ಅರ್ಥ ಆಗಿರ್ಬೋದು, ಉದಾಹರಣೆಗಳಾಗಿರ್ಬೋದು, ದಶಮಾಂಶಗಳ ಮೇಲಿನ ಮೂಲ ಕ್ರಿಯೆಗಳಾಗಿರ್ಬೋದು, ದಶಮಾಂಶದಿಂದ ಭಿನ್ನರಾಶಿಗೆ ಹೇಗೆ ಪರಿವರ್ತನೆ ಮಾಡಬೇಕು, ಭಿನ್ನರಾಶಿಯಿಂದ ದಶಮಾಂಶಕ್ಕೆ ಪರಿವರ್ತನೆ ಮಾಡುವುದು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಮೊದಲಿಗೆ ದಶಮಾಂಶಗಳು ಅಂದರೆ ಏನು ಅನ್ನೋದನ್ನ ತಮಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ನೋಡ್ಬೋದು ತಾವು ಕೂಡ ಇಲ್ಲಿ ದಶಮಾಂಶ ಅಂದರೆ ಒಟ್ಟು ಭಾಗಗಳನ್ನು ಹತ್ತು ಅಥವಾ ನೂರು, ಸಾವಿರ ಹೀಗೆ ಸಮ ಭಾಗಗಳಾಗಿ ಮಾಡಿರಬೇಕು. ಅದರಲ್ಲಿ ಒಂದು ಅಂಶವನ್ನು ನಾವು ತೆಗೆದುಕೊಳ್ಳುವುದಕ್ಕೆ ನಾವಿಲ್ಲಿ ಏನಂತೀವಿ, ದಶಮಾಂಶ ಅಂತ ಕರಿತೀವಿ. ಈಗ ಮೊದಲನೇದಾಗಿ ಹತ್ತು ಅಂಶದ ಬಗ್ಗೆ ಇಲ್ಲಿ ಏನು ಕೊಟ್ಟಿದ್ದೀನಲ್ಲ ನೋಡ್ಬೋದು. ಇದ್ರ ಬಗ್ಗೆ ತಿಳಿಸುವುದಾದ್ರೆ ಇಲ್ಲಿ ಏನು ಪದ ಇದೆ ನೋಡ್ಬೋದು, ದಶಮಾಂಶ ಅಂತ ಏನಿದೆಯಲ್ಲ, ಈ ದಶಮಾಂಶ ಅನ್ನುವಂಥ ಪದ ಇಲ್ಲಿ ನೋಡ್ಬೋದು. ದಶ ಅಂದ್ರೆ ಹತ್ತು ಅಂತ ಅರ್ಥ ಆಗುತ್ತೆ. ಇನ್ನು ಅಂಶ ಎಂದರೆ ಅಂದ್ರೆ ಒಂದು ಭಾಗ, ಹತ್ತರಲ್ಲಿ ಒಂದು ಭಾಗ ಅಂತ ಅರ್ಥ ಆಗುತ್ತೆ. ಇಲ್ಲಿ ದಶಮಾಂಶವನ್ನು ನಾವು ಕೇವಲ ಹತ್ತು ಭಾಗ ಅಷ್ಟೇ ಅಲ್ಲದೆ ನೂರು ಭಾಗನೂ ಮಾಡ್ಬೋದು, ಸಾವಿರ ಭಾಗನೂ ಮಾಡ್ಬೋದು. ಹೀಗೆ ಇದನ್ನು ನಾವು ಡಿವೈಡ್ ಮಾಡ್ತಾ ಹೋಗ್ಬೋದು. ಭಿನ್ನರಾಶಿಗಳನ್ನು ಬರೆಯುವಂತಹ ಇನ್ನೊಂದು ವಿಧಾನವೇ ಇಲ್ಲಿ ದಶಮಾಂಶ ಅಂತನೂ ಅಂದ್ರೂ ತಪ್ಪಲ್ಲ. ಹಾಗಾಗಿ ಮೊದಲನೇದಾಗಿ ಇಲ್ಲಿ ನಾವು ದಶಮಾಂಶಗಳ ಅರ್ಥವನ್ನು ತಿಳ್ಕೊಂಡಿದ್ದೀವಿ. ಇದೀಗ ನಾವು ಮೊದಲನೇದಾಗಿ ದಶಮಾಂಶಗಳನ್ನು ಓದುವುದು ಹೇಗೆ ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ದಶಮಾಂಶಗಳನ್ನು ಓದುವುದು ಹೇಗೆ ಅಂತ ನೋಡೋಣ. ಇಲ್ಲಿ ಕೊಟ್ಟಿರುವಂಥ ಪದಗಳನ್ನು ನೋಡ್ಬೋದು. ಇಲ್ಲಿ ಇದನ್ನು ನಾವು ಸೊನ್ನೆ ಬಿಂದು ಐದು ಅಂತ ಓದಬೇಕು, ಅಥವಾ ಇಂಗ್ಲೀಷಲ್ಲಿ ಜೀರೋ ಪಾಯಿಂಟ್ ಫೈವ್. ಇನ್ನು ಕನ್ನಡದಲ್ಲಿ ಎರಡನೇದಾಗಿ ಜೀರೋ ಬಿಂದು ಒಂದು ಮೂರು ಅಂದರೆ ಸೊನ್ನೆ ಬಿಂದು ಒಂದು ಮೂರು, ಒಂದು ಬಿಂದು ಏಳು, ಅದೇ ರೀತಿಯಾಗಿ ಐದು ಬಿಂದು ಎರಡು ಒಂದು. ಇಲ್ಲಿ ನೋಡ್ಬೋದು ತಾವು ಕೂಡ ಇಲ್ಲಿ ಐದು ಅಂತ ಆದಮೇಲೆ ಇಲ್ಲಿ ಬಿಂದು ಬಂದಿದೆ, ಆಮೇಲೆ ಇಲ್ಲಿ ಎರಡು ಒಂದು ಅಂತ ಓದಬೇಕು. ಇದನ್ನು ತಾವು ಇಲ್ಲಿ ಇಪ್ಪತ್ತೊಂದು ಅಂತ ಓದಬಾರ್ದು, ಏಕೆಂದರೆ ಈ ಕಡೆ ಬರುವಂತಹ ಎಲ್ಲ ಬಿಂದುಗಳೇನಿದಾವಲ್ಲ, ಅಂದ್ರೆ ಬಿಂದು ನಂತರ ಬರುವಂತಹ ಏನು ಸಂಖ್ಯೆಗಳಿದಾವಲ್ಲ ಅವು ಅಪೂರ್ಣ ಸಂಖ್ಯೆಗಳು. ಈ ಕಡೆ ಬರುವಂಥವೆಲ್ಲವೂ ಕೂಡ ಪೂರ್ಣ ಸಂಖ್ಯೆಗಳಾಗಿರ್ತವೆ. ಹಾಗಾಗಿ ಇಲ್ಲಿ ತಾವು ಇವುಗಳನ್ನು ಏನು ಅಂದರೆ ಅಪೂರ್ಣ ಸಂಖ್ಯೆಗಳು ಆಗಿರುವುದರಿಂದ ಒಂದೊಂದೇ ಓದಬೇಕಾಗುತ್ತೆ. ಐದು ಬಿಂದು ಎರಡು ಒಂದು ಈ ರೀತಿಯಾಗಿ ಇಪ್ಪತ್ತೊಂದು ಅಂತ ಓದಬಾರ್ದು.
ಇನ್ನು ಇಲ್ಲಿ ಕೂಡ ಹಾಗೆ ಸೊನ್ನೆ ಬಿಂದು ಒಂದು ಮೂರು ಅಂತ ಓದಬೇಕು. ಇದು ಸೊನ್ನೆ ಬಿಂದು ಹದಿಮೂರು ಅಂತ ಓದಬಾರ್ದು. ಹಾಗಾಗಿ ಇದನ್ನ ಈ ರೀತಿಯಾಗಿ ಓದಬೇಕಾಗುತ್ತದೆ. ಇನ್ನು ಇವುಗಳನ್ನ ನಾವು ಪದಗಳಲ್ಲಿ ಯಾವ ರೀತಿ ಬರೀಬೇಕು ಅಂತ ನೋಡೋದಾದ್ರೆ ಇಲ್ಲಿ ನೋಡೋಣ. ಮೊದಲನೇದಾಗಿ ಇಲ್ಲಿ ಸೊನ್ನೆ ಬಿಂದು ಐದು ಈ ರೀತಿ ಅಕ್ಷರದಲ್ಲಿ ಬರೀಬೇಕು. ಈ ರೀತಿ ಪ್ರಶ್ನೆಗಳು ಕೂಡ ಬರುತ್ತವೆ. ಇನ್ನು ಇಲ್ಲಿ ನೋಡಿ, ಸೊನ್ನೆ ಬಿಂದು ಒಂದು ಮೂರು ಈ ರೀತಿ ಬರಿಬೇಕು. ಇನ್ನು ಇಲ್ಲಿ ಕೂಡ ಹಾಗೆಯೇ ಒಂದು ಬಿಂದು ಏಳು. ಇನ್ನು ಇಲ್ಲಿ ಕೂಡ ಅದೇ ರೀತಿ ಐದು ಬಿಂದು ಎರಡು ಒಂದು ಈ ರೀತಿಯಾಗಿ ತಾವು ಅಕ್ಷರಗಳಲ್ಲಿ ಬರಿಬೇಕು. ಒಂದು ವೇಳೆ ಅಕ್ಷರದಲ್ಲಿ ಕೊಟ್ಟ ಕೊಟ್ಟಂತಹ ಸಂಖ್ಯೆಗಳನ್ನು ತಾವು ಸಂಖ್ಯೆಯಲ್ಲಿ ಕೂಡ ಬರಿಬಹುದು. ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ದಶಮಾಂಶದ ಬಗ್ಗೆ ನೋಡೋಣ. ಇಲ್ಲಿ ಮೊದಲನೇದಾಗಿ ನೋಡ್ತಾ ಹೋಗಿ, ಇಲ್ಲಿ ನೋಡ್ಬೋದು ಬಿಡಿ ಅಂತಿದೆ ನೋಡಿ. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಅಂತ ಇದೆ. ಇನ್ನು ಬಿಡಿ ಹಿಂದ್ಗಡೆ ಏನಿರುತ್ತೆ ಹಾಗಾದ್ರೆ ಅಂದ್ರೆ ಬಿಡಿನೇ ಎಂಡ ಅಥವಾ ಇಲ್ಲಿಗೆ ಸ್ಟಾಪ್ ಆಗುತ್ತಾ ಅಂತಂದ್ರೆ ಇಲ್ಲ, ಈ ಕಡೆ ಮತ್ತೆ ಸಂಖ್ಯೆಗಳು ಬರ್ತವೆ. ಯಾವ ರೀತಿ ಅಂದ್ರೆ ಇಲ್ಲಿ ಬಿಡಿಯ ಹಿಂದ್ಗಡೆ ಬಿಂದು ಇರುತ್ತೆ, ಪಾಯಿಂಟ್. ನಂತರ ಇಲ್ಲಿ ದಶಾಂಶ ಅಂತ ಇರುತ್ತೆ. ದಶಾಂಶ ಅಂದ್ರೆ ನೋಡ್ಬೋದು ಇಲ್ಲಿ ಇಲ್ಲಿ ಹತ್ತನೇ ಒಂದು ಅನ್ಕೋಬೇಕು. ಇನ್ನು ಶತಾಂಶ ಅಂದ್ರೆ ಇಲ್ಲಿದೆ ನೋಡಿ, ಶತಾಂಶ ಅಂದ್ರೆ ಇಲ್ಲಿ ನೂರನೇ ಒಂದು. ಇದನ್ನ ನಾವು ಭಿನ್ನ ರಾಶಿಯಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಸಾವಿರನೇ ಒಂದು ಅಂತ ಬರುತ್ತೆ, ಸಹಸ್ರಾಂಶ ಅಂತ ಇರುತ್ತೆ. ಈ ರೀತಿಯಾದ ಸಂಖ್ಯೆಗಳು ಈ ಕಡೆ ಬರ್ತವೆ. ಇಲ್ಲೊಂದು ಸಂಖ್ಯೆಯನ್ನು ಕೊಟ್ಟಿದ್ದೀನಿ, ಇದನ್ನು ಯಾವ ರೀತಿ ಓದಬೇಕು ಅಂತ ನೋಡ್ತಾ ಹೋದ್ರೆ ಇಲ್ಲಿ ನೋಡಿ, ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಅಂತಿದೆ. ಸೊ ಹಾಗಾದ್ರೆ ಇಲ್ಲಿ ಆರು ಲಕ್ಷದ ಐವತ್ನಾಲ್ಕು ಸಾವಿರದ ಮೂರ್ನೂರ ಇಪ್ಪತ್ತೊಂದು ಬಿಂದು ಅಂತ ಓದ್ಬೇಕಿಲ್ಲಿ. ನೆಕ್ಸ್ಟ್ ಇಲ್ಲಿ ಬರೋದು ಬಿಂದು ಆದ್ಮೇಲೆ ಎರಡು ಮೂರು ನಾಲ್ಕು ಅಂದ್ರೆ ಆರು ಲಕ್ಷದ ಐವತ್ನಾಲ್ಕು ಸಾವಿರದ ಮೂರ್ನೂರ ಇಪ್ಪತ್ತೊಂದು ಪಾಯಿಂಟ್ ಎರಡು ಮೂರು ನಾಲ್ಕು. ಈ ರೀತಿಯಾಗಿ ಈ ಸಂಖ್ಯೆಗಳನ್ನು ತಾವು ಓದಬೇಕಾಗುತ್ತೆ. ಇದು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ದಶಮಾಂಶ ಹೇಗೆ ಬರುತ್ತೆ ಅಂತ ತಮಗೆ ತಿಳಿಸ್ಕೊಟ್ಟಿದ್ದೀನಿ ಈಗ.